ಯದ್ಭಾಸ ಭಾಸತೆ ವಿಶ್ವಂ ಯಸ್ಸುಖೇನಾನುಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಭೈರವಂ ಭೈರವಾಕಾರಂ ಭದ್ರಂ ಭದ್ರೇಶ್ವರಂ ಪ್ರಭುಂ ರುದ್ರಂ ರುದ್ರಗಣಾಧೀಶಂ ವೀರಭದ್ರಂ ಅಹಂ ಭಜೆ. ಪ್ರಾರಂಭದಲ್ಲಿ ಎನ್ನ ಆರಾಧ್ಯ ದೇವರನ್ನು ಮೊದಲುಗೊಂಡು ನುಗ್ಲಾಪುರದ ವಿಶೇಷವಾಗಿ ಭೂಮಾನಂದ ಭಾರತಿ ಸ್ವಾಮಿಗಳವರ ಸಂಸ್ಮರಣೋತ್ಸವ, ಅವರ ಆರಾಧನಾ ಮಹೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವ ಎಲ್ಲ ಸಾಧು ಸಂತರಿಗೆ ಭಕ್ತಿಯ ನಮನಗಳನ್ನು ಸಮರ್ಪಿಸುತ್ತಾ, ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರನ್ನ ಈ ಒಂದು ಸತ್ಸಂಗದ ಕಾರ್ಯಕ್ರಮಕ್ಕೆ ಸೇರಿಸಿರ್ತಕ್ಕಂಥ ಶ್ರೀನಾ ಶ್ರೀನಿವಾಸರವರನ್ನ ಮೊದಲುಗೊಂಡು ಎಲ್ಲ ಧರ್ಮಾಭಿಮಾನಿಗಳೇ, ವಿಶೇಷವಾಗಿ ಈ ಒಂದು ಸತ್ಸಂಗ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಧರ್ಮಾಭಿಮಾನಿಗಳೇ, ತಾಯಿಯಂದಿರೇ ಮತ್ತು ಮಕ್ಕಳೇ, ಇವತ್ತು ಬಹಳ ವಿಶೇಷವಾಗಿ ಭೂಮಾನಂದ ಭಾರತಿ ಸ್ವಾಮಿಗಳವರ ಸಂಸ್ಮರಣೋತ್ಸವದ ನಿಮಿತ್ತವಾಗಿ ಶ್ರೀನಿವಾಸರವರು ಈ ಒಂದು ಆಶ್ರಮದಲ್ಲಿ ನಿಮ್ಮೆಲ್ಲರಿಗೂ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಜ್ಞಾನವಾಗಿರ್ತಕ್ಕಂಥ ಸತ್ಸಂಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥವರಾಗಿದ್ದಾರೆ. ಈ ಜಗತ್ತಿನೊಳಗೆ ಅತ್ಯಂತ ದೊಡ್ಡ ವಸ್ತು ಯಾವುದು ಅಂತ ನೀವು ಕೇಳಿದ್ರೆ, ಸಾಕ್ಷಾತ್ ಪರಶಿವನನ್ನೇ ಪಾರ್ವತಿ ಒಂದು ಪ್ರಶ್ನೆಯನ್ನು ಮಾಡ್ತಾಳೆ. ಈ ಜಗತ್ತಿನಲ್ಲಿ ಅಧಿಕ ಅಧಿಕವಾಗಿರ್ತಕ್ಕಂಥವ್ರು ಯಾರು ಎಂತಕ್ಕಂಥ ಮಾತನ್ನ ಪಾರ್ವತಿ ಪರಮೇಶ್ವರನಿಗೆ ಪ್ರಶ್ನೆ ಮಾಡ್ತಾಳೆ. ಆಗ ಶಿವ ಒಂದು ಮಾತನ್ನು ಹೇಳ್ತಾನೆ, ನಾ ಗುರೋರಧಿಕಂ ನಾ ಗುರೋರಧಿಕಂ ನಾ ಗುರೋರಧಿಕಂ ಶಿವಶಾಸನತಃ ಶಿವಶಾಸನತಃ ಎಂತಕ್ಕಂಥ ಮಾತನ್ನು ಹೇಳ್ತಾನೆ. ಅಂದ್ರೆ ಈ ಜಗತ್ತಿನೊಳಗೆ ಗುರುವಿಗಿಂತಲೂ ಅಧಿಕವಾಗಿರ್ತಕ್ಕಂಥ ವಸ್ತು ಯಾವುದೂ ಇಲ್ಲ ಎಂತಕ್ಕಂಥ ಮಾತನ್ನು ಸಾಕ್ಷಾತ್ ಪರಶಿವನೇ ಉಲ್ಲೇಖ ಮಾಡಿರ್ತಕ್ಕಂಥವನಾಗಿದ್ದಾನೆ.
ಯಾಕೆ ಗುರುಗಳು ಇಷ್ಟೊಂದು ದೊಡ್ಡವರು, ಅಧಿಕರು ಎಂತಕ್ಕಂಥ ಪ್ರಶ್ನೆಯನ್ನು ನೀವು ಕೇಳೋದಾದರೆ, ಈ ಜಗತ್ತಿನೊಳಗೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಅಜ್ಞಾನವನ್ನು ದೂರೀಕರಿಸಿ ಅವರಿಗೆ ಸುಜ್ಞಾನವನ್ನು ಕೊಟ್ಟು ಧರ್ಮದ ಬಗ್ಗೆ, ಸಮಾಜದ ಬಗ್ಗೆ ಒಂದು ತಿಳುವಳಿಕೆಯನ್ನು ಕೊಡ್ತಕ್ಕಂಥ ಒಂದು ವಿಶೇಷ ಒಂದು ಗುಣ ಇವತ್ತು ಯಾರಲ್ಲಿದೆ ಅಂತ ಹೇಳಿದ್ರೆ ಅದು ಗುರುವಿನಲ್ಲಿ ಮಾತ್ರ ಇರ್ತಕ್ಕಂಥದ್ದಾಗಿದೆ ಇವತ್ತಿನ ದಿನ. ಬಹುಶಃ ಅಂಥ ಗುರುಸ್ಥಾನವನ್ನು ವಹಿಸಿಕೊಂಡಂಥ ನಮ್ಮ ಭೂಮಾನಂದ ಭಾರತಿ ಸ್ವಾಮಿಗಳವರು ಬಹುಶಃ ಒಂದಲ್ಲ ಎರಡಲ್ಲ ಸಾವಿರಾರು ಲಕ್ಷಾಂತರ ಶಿಷ್ಯರಿಗೆ ಜ್ಞಾನವನ್ನ, ಆಧ್ಯಾತ್ಮಿಕ ಪಂಥವನ್ನ, ಧರ್ಮದ ದಾರಿಯನ್ನು ಹೇಳಿಕೊಟ್ಟಂಥ ಮಹಾಪೂಜ್ಯರು ಇವತ್ತು ಯಾರು ಅಂತ ಹೇಳಿದ್ರೆ ಅದು ಭೂಮಾನಂದ ಭಾರತಿ ಮಹಾಸ್ವಾಮಿಗಳವರಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತಕ್ಕಂಥದ್ದಾಗಿದೆ. ಬಹುಶಃ ಈ ಜಗತ್ತಿನೊಳಗೆ ಭೂಮಿಗೆ ಬಂದಂಥ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಚಿಂತೆಗಳಿಂದ ಇವತ್ತಿನ ದಿನ ಕಾಲ ಕಳೀತಾ ಇರ್ತಕ್ಕಂಥವರಾಗಿದ್ದೀರಿ. ಅದಕ್ಕೆ ಶರಣರು ಒಂದು ಮಾತನ್ನು ಹೇಳಿದ್ದಾರೆ, ಬಡತನಕ್ಕೆ ಉಂಬುವ ಚಿಂತೆ, ಉಡಲಾರದೆ ಇಡುವ ಚಿಂತೆ, ಇಡಲಾರದೆ ಎಣ್ಣಿರ ಚಿಂತೆ, ಎಣ್ಣಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ ಅಂತಕ್ಕಂಥ ಮಾತು. ಅಂದ್ರೆ ಈ ಜಗತ್ತಿನೊಳಗೆ ಬಹುಶಃ ತಿನ್ನಕ್ಕೆ ಬಡತನಕ್ಕೆ ಉಂಬುವ ಚಿಂತೆ ಅಂದ್ರೆ ಬಡತನದಲ್ಲಿ ಇದ್ದಾಗೆ ಊಟ ಮಾಡ್ತಕ್ಕಂಥ ಚಿಂತೆ, ಊಟ ಊಟ ಏನಾದ್ರೂ ಸಿಕ್ಕಿದ್ರೆ ಅದನ್ನು ಕೂಡಿಡಬೇಕು ಎಂತಕ್ಕಂಥ ಚಿಂತೆ, ಕೂಡಿಟ್ಟಾಗ ನನಗೆ ಒಬ್ಬ ಸಂಗಾತಿ ಬೇಕು ಎಂತಕ್ಕಂಥ ಚಿಂತೆ, ಸಂಗಾತಿ ಆದಾಗ ಮಕ್ಕಳಾಗಬೇಕು ಎಂತಕ್ಕಂಥ ಚಿಂತೆ, ಮಕ್ಕಳಾದಾಗ ಆಸ್ತಿ, ಅಂತಸ್ತು, ಹಣ, ಈ ಎಲ್ಲದರ ಚಿಂತೆ, ಈ ಎಲ್ಲ ಚಿಂತೆ ಆದಮೇಲೆ ಮರಣದ ಚಿಂತೆ, ನನಗೆ ಮರಣ ಬರಬೇಕಪ್ಪ ಅಂತೇಳಿ ಮರಣನೂ ಬಂದ್ರೆ ಆ ಮತ್ತು ಮುಕ್ತಿಯ ಚಿಂತೆ ಅಂತಕ್ಕಂಥ ಮಾತು. ಅಂದ್ರೆ ಈ ಜಗತ್ತಿನೊಳಗೆ ಯಾವುದೇ ಒಬ್ಬ ವ್ಯಕ್ತಿ, ಭೂಮಿಗೆ ಬಂದಂತ ವ್ಯಕ್ತಿ ಯಾರೂ ಸಹ ಹಾಗೆ ಇರೋದಿಲ್ಲ. ಪ್ರತಿನಿತ್ಯವೂ ಏನಾದ್ರೂ ಒಂದು ಚಿಂತೆಯಲ್ಲೇ ಕಾಲ ಕಳೀತಾ ಇರ್ತಕ್ಕಂಥವನಾಗಿದ್ದಾನೆ. ಅಂತಹ ಚಿಂತೆಯನ್ನ ದೂರೀಕರಿಸ್ತಕ್ಕಂಥ ಶಕ್ತಿ ಇವತ್ತು ಯಾರಲ್ಲಿದೆ ಅಂತ ಹೇಳಿದ್ರೆ ಅದು ಗುರುವಿನಲ್ಲಿ ಮಾತ್ರ ಇರ್ತಕ್ಕಂಥದ್ದಾಗಿದೆ. ಇವತ್ತು ಪ್ರತಿಯೊಬ್ಬ ಮನುಷ್ಯರು ಸಹ ಆ ಸಾಧು ಸಂತರಾಗಕ್ಕಾಗಲ್ಲ. ಬಹುಶಃ ಸಂಸಾರದ ಸಾಗರದೊಳಗೆ ನೀವೆಲ್ಲರೂ ಸಹ ಇರ್ತಕ್ಕಂಥವರಾಗಿದ್ದೀರಿ. ಬಹುಶಃ ಸಂಸಾರದ ಸಾಗರದಲ್ಲಿ ಇದ್ದುಕೊಂಡು ಆ ಭಗವಂತನನ್ನ ಧ್ಯಾನವನ್ನು ಯಾವ ರೀತಿ ಮಾಡಬೇಕು, ನಿಮ್ಮನ್ನ ನೀವು ಆ ಧರ್ಮಕ್ಕೆ ಒಂದು ಆಧ್ಯಾತ್ಮಿಕಕ್ಕೆ ಯಾವ ರೀತಿ ತೆಗೆದುಕೊಳ್ಳಬೇಕು ಅಂತ ಹೇಳಿದ್ರೆ ಒಂದು ಉತ್ತಮವಾಗಿರ್ತಕ್ಕಂಥ ಐದು ರತ್ನಗಳನ್ನ, ಐದು ಮಾತುಗಳನ್ನ ಆ, ಶರಣರು ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ಕಾಂತಿರತ್ನ ಈ ಸಾರ ಅಂದ್ರೆ ಸಾಧು ಮಿಲನ, ಹರಿಭಜನ, ಸಾಧು ಮಿಲನ, ಹರಿಭಜನ, ದಯಾ, ಧರ್ಮ, ಉಪಕಾರ ಎಂತಕ್ಕಂಥ ಐದು ಸೂತ್ರಗಳನ್ನ ಪ್ರತಿಯೊಬ್ಬ ಸಾಂಸ ಸಂಸಾರದ ಜಂಜಾಟದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಅಳವಡಿಸ್ಕೊಂಡಿದ್ದೇ ಆದ್ರೆ ಈ ಜಗತ್ತಿನೊಳಗೆ ಉತ್ತಮವಾಗಿರ್ತಕ್ಕಂಥ ಒಂದು ವ್ಯಕ್ತಿ ಆಗ್ಲಿಕ್ಕೆ ಒಂದು ಸಾರ್ಥಕ ಆಗ್ತಕ್ಕಂಥದ್ದಾಗಿದೆ. ಬಹುಶಃ ಸಾಧು ಮಿಲನ ಎಂತಕ್ಕಂಥ ಮಾತು, ಬಹುಶಃ ನೀವೆಲ್ಲರೂ ಸಹ ಸಂಸಾರದ ಜಂಜಾಟಗಳಲ್ಲಿ ತಮ್ಮ ಮನೆ ಆಯ್ತು, ಮಕ್ಕಳು, ಅವರೊಂದು ಸಂಸಾರ, ಮತ್ತೆ ಅದಕ್ಕೆ ಅದ್ ಮಾಡ್ಬೇಕು ಇದ್ ಮಾಡ್ಬೇಕು, ಮದುವೆ, ಮಕ್ಕಳು ಎಲ್ಲ ಚಿಂತೆಯಲ್ಲಿ ಇರ್ತಕ್ಕಂಥದ್ದನ್ನ ಎಲ್ಲರೂ ಇವತ್ತು ನೋಡ್ತಾ ಇದ್ದಾರೆ. ಆ ಒಂದು ಚಿಂತೆಗಳಲ್ಲಿ ಹೋಗ್ಬೇಕು ಅಂದ್ರೆ ಸಾಧುಗಳ ಮಿಲನ ಅಂದ್ರೆ ಇಂತಹ ಸಾಧುಗಳ ಒಂದು ಸಹವಾಸ ಮಾಡಿ ಬಹುಶಃ ಇವತ್ತು ಎಲ್ಲವನ್ನ ಸಾಧುಗಳಾಗಿರ್ತಕ್ಕಂಥವ್ರು ಎಲ್ಲವನ್ನ ತ್ಯಾಗ ಮಾಡಿ ಇವತ್ತಿನ ದಿನ ಇಲ್ಲಿ ಕೂತಿರ್ತಕ್ಕಂಥವರಾಗಿದ್ದಾರೆ. ಅವರ ಸಹವಾಸವನ್ನು ಮಾಡಿದಾಗ ಅವರಲ್ಲಿ ಬರ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಮಾತುಗಳು, ಅವರೊಂದು ಧರ್ಮದ ಬಗ್ಗೆ, ಒಂದು ಸಮಾಜದ ಬಗ್ಗೆ ಅವರು ಕೊಡ್ತಕ್ಕಂಥ ಉಪದೇಶಗಳನ್ನು ಆಲಿಸಿ ತಮ್ಮ ಜೀವನವನ್ನ ಸಾ ಸಾರ್ಥಕಪಡಿಸ್ಕೊಳ್ತಕ್ಕಂಥ ಮಾರ್ಗ ಅದು ಸಾಧು ಸಂತರಲ್ಲಿದೆ. ಅವರ ಸಾಧು ಸಂತರ ಒಂದು ಸಮಾಗಮವನ್ನು ನೀವೆಲ್ಲರೂ ಸಹ ಇವತ್ತಿನ ದಿನ ಮಾಡಬೇಕಾಗಿದೆ. ಮತ್ತು ಎರಡನೇದಾಗಿರ್ತಕ್ಕಂಥ ಹರಿಭಜನ, ಬಹುಶಃ ಭಗವಂತ ನಮಗೆ ಇವತ್ತು ಎಲ್ಲವನ್ನ ಕೊಟ್ಟಿರ್ತಕ್ಕಂಥವನಾಗಿದ್ದಾನೆ. ಈಶಾ ವಾಸ್ಯಮಿದಂ ಅಂದ್ರೆ ಈ ಜಗತ್ತು ಯಾರ ಅಧೀನದಲ್ಲಿ ಇದೆ ಅಂತ ಹೇಳಿದ್ರೆ ಭಗವಂತನಲ್ಲಿ ಅಧೀನದಲ್ಲಿ ಇವತ್ತಿನ ದಿನ ಇರ್ತಕ್ಕಂಥದ್ದಾಗಿದೆ. ಬಹುಶಃ ಆ ಭಗವಂತನ ಅಪ್ಪಣೆ ಇರದೆ ಒಂದು ಹುಲ್ಕಡ್ಡಿಯು ಸಹ ಇವತ್ತಿನ ದಿನ ಅಲ್ಗಾಡೋದಿಲ್ಲ. ಅಂತ ಭಗವಂತನ ಒಂದು ನಾಮವನ್ನ, ಆ ಭಗವಂತನ ಒಂದು ಸ್ವರೂಪವನ್ನ ಪ್ರತಿನಿತ್ಯವೂ ಉತ್ತಮವಾಗಿರ್ತಕ್ಕಂಥ ಮಾತುಗಳಿಂದ ಆ ಭಗವಂತನ ಭಜನೆಯನ್ನ, ಆ ಭಗವಂತನ ನಾಮವನ್ನ ಜಪವನ್ನ ಮಾಡ್ತಕ್ಕಂಥ ಒಂದು ವಿಶೇಷ ಗುಣ ಇವತ್ತು ನಾವೆಲ್ಲರೂ ಸಹ ಮಾಡಬೇಕಾಗಿದೆ. ಮತ್ತೆ ದಯಾ ಮತ್ತು ಮೂರನೇ ಮೂರನೇದಾಗಿರ್ತಕ್ಕಂಥ ದಯಾಭಾವನೆ. ಬಹುಶಃ ನಾವು ಭೂಮಿಗೆ ಬಂದಂಥ ಪ್ರತಿಯೊಬ್ಬ ಮನುಷ್ಯನು ಇನ್ನೊಬ್ಬರಿಗೆ ಕೇಡನ್ನ ಬಯಸದೇ ಇರುವುದು, ಇನ್ನೊಬ್ಬರಿಗೆ ಒಳಿತನ್ನ ಮಾಡ್ತಕ್ಕಂಥದ್ದು ಒಂದು ದಯಾಭಾವನೆಯನ್ನ ಇವತ್ತು ನಾವು ಅಳವಡಿಸ್ಕೊಳ್ಬೇಕಾಗಿದೆ. ಬಹುಶಃ ಪ್ರಸ್ತುತ ಸಮಾಜದಲ್ಲಿ ನಾವು ನೋಡ್ತಾ ಇದ್ದೀವಿ, ತಾನು ಬೆಳಿಬೇಕಂದ್ರೆ ಇನ್ನೊಬ್ಬರನ್ನ ತುಳಿದು ಇವತ್ತು ಬೆಳೀತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಬಹುಶಃ ಆ ಆ ರೀತಿ ಆಗ್ಬಾರ್ದು ಅಂತೇಳಿ ದಯಾಭಾವನೆಯನ್ನ ಇಟ್ಟು ಬಹುಶಃ ಆ ಎಲ್ಲರ ಎಲ್ಲರೂ ನಮ್ಮವರು, ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆ ಎಂದೆನಿಸೆ ಅಂತಕ್ಕಂಥ ಬಸವಣ್ಣನವರ ನುಡಿಯಂತೆ ಎಲ್ಲರೂ ನಮ್ಮವರೇ ಅಂತಕ್ಕಂಥ ದಯಾಭಾವನೆಯನ್ನ ಇಟ್ಟು ಈ ಜಗದ ಜಗತ್ತಿನಲ್ಲಿ ಬಾಳ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರ್ತಕ್ಕಂಥದ್ದಾಗಿದೆ. ನಾಲ್ಕನೆಯದಾಗಿರ್ತಕ್ಕಂಥ ಧರ್ಮ.
ಇವತ್ತು ಧರ್ಮ ಎಂತಕ್ಕಂಥದ್ದು ಪ್ರತಿಯೊಬ್ಬರು ತಮ್ಮ ಮೂಗುನೇರಿಗೆ ಧರ್ಮವನ್ನು ತೆಗೆದುಕೊಂಡು ಇವತ್ತು ಆ ಒಂದು ಧರ್ಮದ ರೀತಿ ನಾನು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಬಹುಶಃ ಸಮಾಜದಲ್ಲಿ ಬಂದಂಥ ಪ್ರತಿಯೊಬ್ಬ ಮನುಷ್ಯನ ಒಂದು ಧರ್ಮದ ಆಚರಣೆಯನ್ನು ಕಡ್ಡಾಯವಾಗಿ ಇವತ್ತು ಮಾಡಬೇಕಾಗಿದೆ. ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ದಯ, ಕ್ಷಮ, ದಾನ, ಪೂಜಾ, ಜಪ, ಧ್ಯಾನ ಈ ಹನ್ನೆರಡು ಸೂತ್ರಗಳನ್ನ ಅಳವಡಿಸಿಕೊಂಡು ಪ್ರತಿನಿತ್ಯವೂ ಆ ಒಂದು ಆಚರಣೆಗಳನ್ನ ಯಾರು ಮಾಡ್ತಾರೋ ಅವರು ನಿಜವಾದ ಧರ್ಮವಂತರು ಇವತ್ತು ಆಗ್ತಾ ಇರ್ತಕ್ಕಂಥವರಾಗಿದ್ದಾರೆ. ಅಂತ ಧರ್ಮದ ಒಂದು ಧಾರ್ಮಿಕ ಭಾವನೆಗಳನ್ನ ಇವತ್ತು ಮೈಗೂಡಿಸಿಕೊಂಡು ಇವತ್ತು ಧರ್ಮವಂತರು ಆಗ್ಬೇಕಾಗಿದೆ ಅಂತಕ್ಕಂಥ ಮಾತನ್ನ ವ್ಯಕ್ತಪಡಿಸುತ್ತಾ, ಇನ್ನು ಕೊನೆಯದಾಗಿರ್ತಕ್ಕಂಥ ಉಪಕಾರ. ಈ ಜಗತ್ತಿನೊಳಗೆ ನಾವು ಆ ಭಗವಂತನ ಒಂದು ಭಿಕ್ಷೆಯನ್ನು ಪಡೆದುಕೊಂಡು ಈ ದೇಹವನ್ನು ಪಡೆದುಕೊಂಡು ಬಂದಿರತಕ್ಕಂಥವರಾಗಿದ್ದೀರಿ. ಈ ಭೂಮಿಗೆ ಬಂದಂತ ನಾವುಗಳು ನಮ್ಮ ದೇಹವನ್ನ ಪರೋಪಕಾರಾರ್ಥ ಮಿದಂ ಶರೀರಂ ಎಂತಕ್ಕಂಥ ಮಾತು. ಅಂದ್ರೆ ಈ ಜಗತ್ತಿನೊಳಗೆ ಕೊಟ್ಟಂತ ಈ ದೇಹವನ್ನು ಕೊಟ್ಟಂತ ಪಡೆದಂತ ನಾವುಗಳು ಈ ಒಂದು ದೇಹವನ್ನು ಪಡೆದ ಒಂದು ಇದಕ್ಕೆ ಈ ಪರರಿಗೆ ಉಪಕಾರವನ್ನು ಮಾಡ್ತಕ್ಕಂಥ ಒಂದು ವಿಶೇಷ ಗುಣವನ್ನು ಇವತ್ತು ನಾವು ಕಲಿಬೇಕಾಗಿದೆ. ಹಾಗೆ ನಮ್ಮ ಸ್ವಾಮೀಜಿಯವರು ಹೇಳಿದರು, ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ದುಹಂತಿ ಗಾವಾಹ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾರ್ಥಂ ಇದಂ ಶರೀರಂ ಎಂತಕ್ಕಂಥ ಮಾತು. ಅಂದ್ರೆ ಇವತ್ತು ಗಿಡ ಮರಗಳು ನೋಡಿ, ಇಲ್ಲಿ ಎಷ್ಟು ಮರಗಳಿದಾವೆ, ಹೂವನ್ನ ಕೊಡ್ತದೆ, ಹಣ್ಣನ್ನ ಕೊಡ್ತದೆ, ನೆರಳನ್ನ ಕೊಡ್ತದೆ, ಬಹುಶಃ ನಮಗೆ ಉತ್ತಮವಾಗಿರ್ತಕ್ಕಂಥ ಒಂದು ಗಾಳಿಯನ್ನು ಕೊಡ್ತದೆ. ಅದು ಯಾವುದೇ ರೀತಿಯಾಗಿ ತನಗಾಗಿ ಬೇಕು ಅಂತೇಳಿ ಆ ಗಿಡ ಮರಗಳು ಇವತ್ತು ಇಟ್ಕೊಳ್ಳೋದಿಲ್ಲ, ಎಲ್ಲವನ್ನ ಪರರ ಉಪಕಾರಕ್ಕಾಗಿ ಕೊಡ್ತಾ ಇರ್ತಕ್ಕಂಥವು ಇವತ್ತಾಗಿವೆ. ಆ ಎಲ್ಲ ಒಂದು ದೃಶ್ಯಗಳನ್ನ ನಾವು ಕಣ್ತುಂಬ ಇವತ್ತು ನೋಡ್ತಾ ಇರ್ತಕ್ಕಂಥವರಾಗಿದ್ದೀರಿ. ಬಹುಶಃ ಪರೋಪಕಾರಾಯ ವಹಂತಿ ನದ್ಯಃ, ಇವತ್ತು ಸಾವಿರಾರು ಕಿಲೋಮೀಟರ್ ನದಿಗಳು ಇವತ್ತು ಹರಿತಾ ಇದ್ದಾವೆ. ಅದು ತನಗಾಗಿ ಒಂದು ಬಗಸೆ ನೀರು ಬೇಕು ಅಂತೇಳಿ ಇಟ್ಕೊಡೋದಿಲ್ಲ, ಎಲ್ಲವನ್ನ ಈ ಮಾನವ ಕುಲಕ್ಕೆ ಆ ನದಿಗಳು ನೀರನ್ನ ಕೊಡ್ತಾ ಇರ್ತಕ್ಕಂಥದ್ದು, ಗಂಗೆಯನ್ನ ಕೊಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಬಹುಶಃ ನಾವು ಒಂದು ಗಂಟೆ ನೀರಿಲ್ಲದೆ ಬದುಕಲಿಕ್ಕೆ ಇವತ್ತಿನ ದಿನ ಆಗೋದಿಲ್ಲ, ನೀರು ಕುಡಿಲೇಬೇಕು. ಅಂತಹ ಒಂದು ನದಿಗಳು ಇವತ್ತು ಪರೋಪಕಾರಕ್ಕಾಗಿ ತಮ್ಮ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥವಾಗಿದೆ. ಪರೋಪಕಾರಾಯ ದುಹಂತಿ ಗಾವಾಹ, ಇವತ್ತು ಹಸುಗಳು ಬಹುಶಃ ನಾವು ಹಾಕ್ತಕ್ಕಂಥ ಒಂದು ಕಸವನ್ನ ತಿಂದು ನಮಗೆ ರಸವನ್ನ ಕೊಡ್ತಾ ಇರ್ತಕ್ಕಂಥವಾಗಿವೆ. ಬಹುಶಃ ನಾವು ಏನು ಕುಳಿತಿರೋದು ಆ ತರಕಾರಿ ಹಣ್ಣು ಎಲ್ಲವನ್ನ ಹಸುಗಳಿಗೆ ಹಾಕಿದ್ರೆ ಆ ಹಸುಗಳು ನಮಗೆ ಉತ್ತಮವಾಗಿರ್ತಕ್ಕಂಥ ಒಂದು ಹಾಲನ್ನು ಕೊಡ್ತಾ ಇರ್ತಕ್ಕಂಥವಾಗಿದೆ ಇವತ್ತಿನ ದಿನ. ಬಹುಶಃ ತಾಯಿ ಒಂಬತ್ತು ತಿಂಗಳು ನಮಗೆ ಹಾಲನ್ನು ಕೊಟ್ರೆ ಆ ಗೋಮಾತೆ ಎನ್ನುವಂಥದ್ದು ನಮ್ಮ ಜೀವನದಲ್ಲಿ ಜೀವ ಇರುವವರೆಗೂ ನಮಗೆ ಹಾಲನ್ನು ಕೊಡ್ತಕ್ಕಂಥ ಒಂದು ವಿಶೇಷ ಗುಣ ಆ ಗೋ ಮಾತೆಯಲ್ಲಿ ಇರ್ತಕ್ಕಂಥದ್ದಾಗಿದೆ. ಆ ಗೋಮಾತೆಯು ಸಹ ಇವತ್ತಿನ ದಿನ ಪರರ ಕಾರ್ಯಕ್ಕಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇರ್ತಕ್ಕಂಥದ್ದಾಗಿದೆ. ಇನ್ನು ಕೊನೆಯದಾಗಿ ಪರೋಪಕಾರಾರ್ಥ ಮಿದಂ ಶರೀರಂ, ಭಗವಂತ ಕೊಟ್ಟಂಥ ಶರೀರವನ್ನ ನಾವು ಸಮಾಜಕ್ಕಾಗಿ, ದೇಶಕ್ಕಾಗಿ, ಮತ್ತೆ ಆ, ಒಂದು ಧರ್ಮಕ್ಕಾಗಿ ಸಮರ್ಪಣೆ ಮಾಡ್ತಕ್ಕಂಥ ಒಂದು ವಿಶೇಷ ಗುಣವನ್ನು ಇವತ್ತು ನಾವು ಆ, ಮಾಡಬೇಕಾಗಿದೆ. ಬಹುಶಃ ಅದಕ್ಕೆ ಸರ್ವಜ್ಞ ಕವಿ ಒಂದು ಮಾತನ್ನು ಹೇಳಿದ್ದಾನೆ, ಇವತ್ತು ನಾವು ಏನ್ ಕೊಟ್ಟಿದ್ದೀವಲ್ಲ ಅದಕ್ಕೆ ನೂರು ಪಟ್ಟು ನಮಗೆ ಭಗವಂತ ಕೊಡ್ತಾ ಇರ್ತಕ್ಕಂಥವನಾಗಿದ್ದಾನೆ. ಆದ್ರಿಂದ ಪ್ರತಿಯೊಬ್ಬರು ಇವತ್ತು ತಮ್ಮ ಜೀವಿತಾವಧಿಯಲ್ಲಿ ಪರರಿಗೆ ಉಪಕಾರ ಮಾಡ್ತಕ್ಕಂಥ ಒಂದು ವಿಶೇಷ ಗುಣವನ್ನ ಅಳವಡಿಸಿಕೊಂಡು ಈ ಜಗತ್ತಿನೊಳಗೆ ಸಮಾಜದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಆಚಾರವಂತನಾಗಿರ್ತಕ್ಕಂಥ ಧರ್ಮವಂತವಾಗಿರ್ತಕ್ಕಂಥ ಗುಣಗಳನ್ನ ಇವತ್ತು ಪ್ರತಿಯೊಬ್ಬರು ಅಳವಡಿಸಿಕೊಳ್ಳಬೇಕಾಗಿದೆ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಇವತ್ತು ಬಹಳ ವಿಶೇಷವಾಗಿ ನಮ್ಮ ಭೂಮಾನಂದ ಭಾರತೀ ಸ್ವಾಮಿಗಳವರ ಒಂದು ಸಂಸ್ಮರಣೋತ್ಸವ ಒಂದು ಶುಭ ಸಂದರ್ಭದಲ್ಲಿ ಬಹುಶಃ ನಮ್ಮ ಶ್ರೀನಿವಾಸರವರು ಎಲ್ಲರನ್ನ ಕರೆಸಿ ಬಹುಶಃ ಅವರು ಹೊಟ್ಟೆಗೆ ಊಟ ಹಾಕಿ ಕಳಿಸ್ಬೋದಿತ್ತು. ಬಹುಶಃ ಆ ಕೆಲಸ ಆಗ್ಬಾರ್ದು ಅಂತೇಳಿ ಎಲ್ಲ ಒಂದು ಸಾಧು ಸಂತರ ಒಂದು ಸಂಗಮ ಮಾಡಿ ಬಂದಂತ ಭಕ್ತರಿಗೆ ಒಂದು ಸತ್ಸಂಗವನ್ನು ಮಾಡಿ ಅವರ ಒಂದು ನೆತ್ತಿಗೆ ಒಂದು ದಾಸೋಹವನ್ನು ಮಾಡ್ತಕ್ಕಂಥ ಒಂದು ವಿಶೇಷ ಕೆಲಸ ನಮ್ಮ ಶ್ರೀನಿವಾಸರವರು ಇಲ್ಲಿ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಬಹಳಷ್ಟು ಸಂತೋಷಕರವಾಗಿರ್ತಕ್ಕಂಥ ವಿಚಾರ. ಇವತ್ತು ಮನುಷ್ಯನಲ್ಲಿ ಏನೇ ಇದ್ರೂ ಸಹ ಅವನಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಸ್ವಭಾವ, ಒಂದು ಜ್ಞಾನ, ಒಂದು ಆಧ್ಯಾತ್ಮಿಕತೆ ಅವರ ಮನಸ್ಸಿನಲ್ಲಿ ಇದ್ರೆ ಅವನು ಉತ್ತ ಉನ್ನತ ಮಟ್ಟಕ್ಕೆ ಬೆಳೀಲಿಕ್ಕೂ ಸಹ ಸಾರ್ಥಕ ಆಗ್ತಕ್ಕಂಥದ್ದಾಗಿದೆ. ಅಂತ ಕೆಲಸವನ್ನ ನಮ್ಮ ಶ್ರೀನಿವಾಸರವರು ಈ ಒಂದು ಆಶ್ರಮದಲ್ಲಿ ಹಲವಾರು ವರ್ಷಗಳಿಂದ ಈ ಎಲ್ಲ ಒಂದು ಭಕ್ತರಿಗೆ ಒಂದು ಆಧ್ಯಾತ್ಮಿಕ ಸತ್ಸಂಗ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇರ್ತಕ್ಕಂಥವರಾಗಿದ್ದಾರೆ. ಇಂತಹ ಕಾರ್ಯಕ್ರಮಗಳು ಮತ್ತಷ್ಟು ಮಗದಷ್ಟು ಆಗಲಿ. ನಿಮ್ಮೆಲ್ಲರಿಗೂ ಆ ಭೂಮಾನಂದ ಭಾರತಿ ಸ್ವಾಮಿಗಳವರ ಆಶೀರ್ವಾದ ನಿಮ್ಮೆಲ್ಲರ ಶಿರದ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಒಂದೆರಡು ಮಾತುಗೆ ವಿರಾಮ ಕೊಡ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.